ಲಕ್ಷ್ಮೀ, ಲಕ್ಷ್ಮಿ, ಏ ಆಳದೋಳೆ, ಎಲ್ಲೇ ಇದೆಯಾ? ಹೊರಗಡೆ ಪಾತ್ರೆ ತೊಳೆಯಕ್ಕಿಟ್ಟು ಒಳಗಡೆ ಹೋಗಿ ಸೇರ್ಕೊಂಡಿದ್ಯಲ್ಲೇ. ಟಿವಿ ಒಂದಿದ್ರೆ ಏನು ಬೇಡ ದರಿದ್ರದ ಮುಂಡೆದಕ್ಕೆ. ಈ ನಾಯಿ ಮುಂಡೆದು ಪಾತ್ರೆ ಎಲ್ಲ ಕ್ಲೀನಾಗಿ ತೊಳೆದಿಟ್ಟೈತೆ, ನೀನೊಳಗೆ ಕುತ್ಕೊಂಡು ತಿನ್ಕೊಂಡು ಟಿವಿ ನೋಡು. ಸರಿ ಹೋಯ್ತು ಕಣಮಿ, ಮನೆ ಉದ್ಧಾರ ಆದಂಗೇನೆ. ನಿನ್ನಂಗೆ ಮಾಡಿದಿದ್ರೆ ನಮ್ಮತ್ತೆ ಇಷ್ಟೊತ್ತಿಗೆ ಮನೆ ಬಿಟ್ಟು ಬೆರ್ಸಿರೋಳು. ನಿನ್ನಂಗೆ ಒಕ್ತನ ಮಾಡಕ್ ಬಿಟ್ಟಿರೋಳ ನನ್ನ. ಥು, ಛ, ಅಛ ಅಛ ಅಛ. ಕೂಗಾಡಿ ಕೂಗಾಡಿ ಗಂಟೆಲ್ಲ ಒಣಗೋಯ್ತು. ಕಿವಿ ಗಿವಿ ಕೇಳಿಸಲ್ಲ ಅಂತ ಕಾಣುತ್ತೆ. ಸುಡ್ ಸುಡ ಕಾದಿರೋ ಬಿಸಿ ಎಣ್ಣೆ ತಗೊಂಡು ಕಿವಿಗೆ ಸುರಿದ್ಬಿಡಣ ಅಷ್ಟು ಸಿಟ್ಟು ಬಂದೈತೆ. ಬಾರೆ ಇಲ್ಲಿ ಲಕ್ಷ್ಮೀ, ಲಕ್ಷ್ಮೀ.
ಅಯ್ಯೋ ಅಯ್ಯೋ, ಯಾಕೆ ರುದ್ರಮ್ಮ ವಟ ವಟ ಅಂತ ಇಷ್ಟೊಂದು ಬಡ್ಕಂತಿದ್ಯಾ? ನೀನ್ ಕೂಗಾಡೋದು ಇಡೀ ಅಟ್ಟಿನೇ ಗಡಗಡ ಅಂತೈತೆ.
ಅಲ್ಲ ಕಣೆ ಪಂಕಜ, ನಾನು ಕೂಗೋದು ಅಷ್ಟು ದೂರ ಇರೋ ನಿನಗೆ ಕೇಳಿಸ್ತೈತೆ. ಈ ದರಿದ್ರ ಸೊಸೆ ಅವಳಿಗಂತೂ ಕಿವಿನೇ ಕೇಳಿಸ್ತಿಲ್ಲ. ಏನ್ ಮಾಡ್ಸಾ ಇಲ್ಲಿ ನಾನು?
ಅಯ್ಯೋ ರುದ್ರಮ್ಮ, ಒಳಗೇನೋ ಕೆಲಸ ಮಾಡ್ತಿರ್ಬೇಕು, ಅಕ್ಕೇನ್ ಸುಮ್ಮನೆ ಕೂತಿರ್ತಾಳ? ಬರ್ತಾಳೆ, ಒಂದ್ ನಿಮಿಷ ತಡಿ. ಏನಾಯ್ತು ಅತ್ತೆ, ಯಾಕೆ ಅಷ್ಟೊಂದು ಜೋರ ಕೂಕಂತಿದ್ರಲ್ಲ?
ಅಯ್ಯೋ ನಿನ್ ಬಾಯಿಗೆ ಮಣ್ಣಕ, ನಾನು ಕೂಗಿದ್ ಯಾವಾಗ, ನೀನ್ ಬಂದಿರೋದು ಯಾವಾಗ?
ಯಾಕತ್ತೆ ಮಾತಿ ಮುಂಚೆ ಬೈತಾನೇ ಇರ್ತೀರಾ? ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಒಳಕ್ ಹೋಗಿದ್ದೆ.
ಅದೇನ್ ಒಳಗೆ ದಬಾಕ್ತೀಯೋ ಗೊತ್ತಿಲ್ಲ. ನಾವು ನಮ್ಮ ಕಾಲದಾಗೆ ಹೆಂಗಿದ್ವಿ ಗೊತ್ತಾ? ನಮ್ಮ ಅತ್ತೆ ಕೂಗಿದ್ರೆ ಸಾಕು, ಎಷ್ಟೇ ಕಿಲೋಮೀಟರ್ ದೂರ ಇದ್ರು ಬುಡು ಬುಡು ಅಂತ ಓಡೋಡ್ ಬರ್ತಿದ್ವಿ. ನೀವು ಇದೀರಾ, ಕರ್ದು ಕರ್ದು ನಮ್ಮ ಗಂಟೆಲ್ಲ ಹಾಳಾಗೋದ್ರೂ ಬರಲ್ಲ.
ಹಂಗೇನಿಲ್ಲ ಅತ್ತೆ, ಕೇಳಿಸ್ತು. ಬರ್ತೀನಿ ಇರಿ ಅತ್ತೆ ಅಂತ ನಾನು ಹೇಳಿದ್ ನಿಮಗೆ ಕೇಳಿಸಿಲ್ಲ ಅಂತ ಅನ್ಸುತ್ತೆ ಅತ್ತೆ.
ಏನ್ ಅನ್ಸುತ್ತೋ ಏನೋ, ಮಳ್ಮಳ್ಳಿ ಹೆಂಗೆ ಎರಡು ಕಣ್ಣೀರು ಹಾಕಿ ನನ್ನ ಮಗನೇ ಕರಗಿಸ್ಬಿಡ್ತೀಯ ಅಷ್ಟೇ. ನಿನ್ ಕಣ್ಣೀರಿಗೆ ಕರ್ಗೋಕೆ ನಾನೇನು ನನ್ನ ಮಗ ಅಂತ ಅನ್ಕೊಂಡಿದ್ಯಾ? ನಿನ್ನಂಗೆ ನಾನು ನಾಟಕ ಮಾಡ್ಕೊಂಡೇ ಬಂದಿರೋಳು. ಮೊದಲು ಪಾತ್ರೆ ಎಲ್ಲ ನೀಟಾಗಿ ತೊಳೆದಿಡು. ಎಷ್ಟೊತ್ತಾಯ್ತು ಆ ಪಾತ್ರೆ ಬಿದ್ದು? ಆ ಬಿಸಿಲಿಗೆಲ್ಲ ಒಣಗೋಗ್ಬೇಕೇನೋ ಅಲ್ವಾ? ಎಷ್ಟು ಸತಿ ಬಡ್ಕ, ಎಷ್ಟು ಸತಿ ಬಡ್ಕೊಂಡ್ರು ಕಲ್ಲಿನ ಮೇಲೆ ಮರೆ ಸುಡ್ದಂಗೆ. ಎಮ್ಮೆ ತಮ್ಮಣ್ಣ ಬರೀ ನಿಂತ್ಕೊಂಡು ಕೇಳಕ್ ಮಾತ್ರ ಲಾಯಕ್ಕು, ಅದನ್ನ ಜೀವನದಾಗ ಅಳವಡಿಸ್ಕೊಳ್ಳೋದು ಏನೂ ಇಲ್ಲ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಸಂತೆಗೆ ಹೋಗಿ ತರಕಾರಿ ತಗೊಂಬ, ಅರ್ಥ ಆಯ್ತಾ?
ಹಾ ಸರಿ ಅತ್ತೆ, ತರ್ತೀನಿ.
ಏನ್ ತರ್ತೀಯೋ ಏನೋ. ಏಯ್, ತರ್ತೀನಿ ಅಂತ ಎಲ್ಲನೂ ಉಳ್ಕ ಪಟ್ಟ ಕೆಟ್ಟ ಗಿಟ್ಟವೆಲ್ಲ ಹಾಕೊಂಡ್ ಬಂದ್ಬಿಟಿಯಾ ನೋಡಿ, ಒಳ್ಳೆವಾ ತಗೊಂಬ.
ಹಾ ಸರಿ ಅತ್ತೆ.
ಏನ್ ಸರಿನೋ ಏನೋ.
ಅಯ್ಯೋ ಯಾಕೆ ಲಕ್ಷ್ಮಕ್ಕ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ? ನಿಮ್ಮ ಅತ್ತೆದು ಯಾವಾಗಲೂ ಇದ್ದಿದ್ದೇ ಅಲ್ವಾ? ಅಲ್ಲ ಕಣಮ್ಮಿ ಪಂಕಜ, ಯಾರಿದ್ದಾರೆ ಯಾರಿಲ್ಲ ಅಂತನೂ ನೋಡಲ್ಲ ಕಣಮ್ಮಿ. ಎಷ್ಟು ಮನ್ಸಿಗೆ ನೋವು ಮಾಡ್ತಾರೆ ನೋಡಮ್ಮಿ. ಅಡ್ಗೆನೂ ಆಗಬೇಕು, ಎಲ್ಲ ಕೆಲಸನೂ ಒಟ್ಟೊಟ್ಟಿಗೆ ಆಗಬೇಕು ಅಂದರೆ ನನಗೇನೆ ಎಂಟು ಕೈ ಇದಾವೆ ನಮ್ಮಿ, ಇರವೇ ಎರಡು ಕೈ. ನಾನು ನಿಧಾನ ಮಾಡ್ಕೊಂಡು ಬರ್ತೀನಿ. ಏನಮ್ಮಿ ಮಾಡೋಣ, ನನ್ನ ಕಷ್ಟ ಯಾರಿಗಮ್ಮಿ ಹೇಳೋಣ? ಒಂದು ಕಾಫಿ ಕುಡ್ದಿದ್ದ ಲೋಟ ಆ ಕಡೆ ಈ ಕಡೆ ಕೆತ್ತಿಡಲ್ಲ ಕಣಮ್ಮಿ, ಅಷ್ಟೊಂದು ಇದು ಮಾಡ್ತಾರೆ ನಮ್ಮತ್ತೆ. ಅಂಥದ್ರಲ್ಲಿ ಒಂಚೂರು ಎಷ್ಟೊತ್ತೇ ಲೇಟ್ ಆದರೂ ನಾನೇ ತಾನೇ ಮಾಡೋದು ಕೆಲಸನ, ಆದರೂ ನಂಗೆ ಬೈತಿರ್ತಾರೆ. ಅಯ್ಯೋ ಲಕ್ಷ್ಮಕ್ಕ, ನೀನು ಬಂದಾಗಿಂದ ನಾನು ನೋಡಿದ್ದೀನಿ ಅಲ್ವೇ ನಿನ್ನ, ಯಾಕೆ ಶಾನೆ ಮನ್ಸಿಗೆ ನೋವು ಮಾಡ್ಕಂತೀಯ? ಸುಮ್ಮನೆ ಇರು. ಈಗ ಸಂತೆಗೆ ಬೇರೆ ಹೋಗ್ಬೇಕೇನೋ, ಹೋಗು ಬೇಗ ಬೇಗ ಎಲ್ಲ ಕೆಲಸನೂ ಮಾಡ್ಕ. ಅದಕ್ಕೂ ಕಾಗೆ ಥರ ಕಾ ಕಾ ಅಂತಳ್ಳಿ ಮತ್ತೆ. ಹ್ಞೂ ಕಣಮ್ಮಿ ಪಂಕಜ, ನೀನು ಬರ್ತೀಯನಮ್ಮಿ ಸಂತೆಗೆ? ಇಲ್ಲ ಲಕ್ಷ್ಮಕ್ಕ, ನಾನು ಹೋದ್ವಾರ ಮಾಡಿ ಸಂತೆಗೆ ಶಾನೆ ತರಕಾರಿ ಬೇರೆ ತಂದ್ಬಿಟ್ಟಿದ್ದೀನಿ, ಎಲ್ಲ ಸುಮ್ಮನೆ ವೇಸ್ಟ್ ಆಗ್ತವೆ. ನಾನು ಬರಲ್ಲ, ಸ್ವಲ್ಪ ನಂದು ಚೀಟಿ ಐತೆ, ಚೀಟಿ ಪಾಟಿ ಕಟ್ಕೋಬೇಕು ಲಕ್ಷ್ಮಕ್ಕ. ಸುಮ್ಮನೆ ಈಗ ನಾನು ಎಲ್ಲರ ಸಂತೆಗೆ ಬಂದೆ ಅಂದರೆ ಸುಮ್ಮನೆ ದಂಡ ಬರೀತಾರೆ, ಅದಕ್ಕೆ ಹೋಗ್ಬಾ.
ಪಂಕಜ, ಪಂಕಜ, ಒಂದತ್ರ ಇದ್ದಿದ್ ಕಾಲ ಒಂದತ್ರ ಇರಲ್ಲ, ಸುಮ್ಮನೆ ಊರ್ ತುಂಬಾ ಅಡ್ಡಾಡ್ತಾರೆ ಬಿಡಾಡಿ. ಏಯ್ ಪಂಕಜ.
ನೋಡು ಲಕ್ಷ್ಮಕ್ಕ, ನಮ್ಮತ್ತೆನೂ ವಟ ವಟ ಅಂತಿದ್ದಾಳೆ. ಸರಿ ತಗ, ಬರ್ತೀನಿ. ಅಯ್ಯೋ ಶಿವನೇ, ಒಳ್ಳೇದಕ್ಕೆ ಕಾಲ ಇಲ್ಲ ಅಂತಾರೆ. ಹಂಗೆ ಎಷ್ಟೇ ಚೆನ್ನಾಗಿ ಕೆಲಸ ಮಾಡಿದ್ರು ಅತ್ತೆ ನಮ್ಮನ್ನ ಎಳಿಲೇಬೇಕು. ಹಬ್ಬ, ಎಲ್ಲ ಕೆಲಸನೂ ಮುಗೀತು. ಬೇಗ ಬೇಗ ಸ್ನಾನ ಮಾಡ್ಕೊಂಡು ಸಂತೆಗಾರ ಹೋಗ್ಬರೋಣ. ಹಲೋ ಹಲೋ, ನಾನ್ ಕಣ್ ಲಕ್ಷ್ಮಕ್ಕ, ವಾಣಿ. ಹ್ಞೂ ಹೇಳಮ್ಮಿ ವಾಣಿ, ಗೊತ್ತಾಯ್ತು. ಅಯ್ಯೋ ಲಕ್ಷ್ಮಕ್ಕ, ಸಂತೆಗೆ ಹೋಗೋಣ ಅಂದಿದ್ದೆ, ಯಾಕೆ ಈಟತ್ತಾದ್ರೂ ಬರ್ಲೇ ಇಲ್ಲ? ಅಯ್ಯೋ ಹ್ಞೂ ಕಣಮಿ, ನಾನು ಹೊಂಟಿದ್ದೀನಿ. ಅಯ್ಯೋ ನಮ್ಮ ಅತ್ತೆದೊಂದು ಕಣಮಿ, ಸರಿಯಾಗಿ ಕಾಟ ಕೊಡ್ತಾಳೆ. ಆ ಪಾತ್ರೆ ತೊಳಿ, ಕಸ ಗುಡ್ಸು, ಅಯ್ಯೋ ಸಾಕಾಗೋಯ್ತು ಕಣಮಿ. ಇರಮಿ, ಬಿರ್ಬಿರ್ನೆ ಒಂದ್ ಸೀರೆ ಉಟ್ಕೊಂಡು ಬಿರ್ನೆ ಬಂದ್ಬಿಡ್ತೀನಿ. ಹ್ಞೂ ಕಣ್ ಲಕ್ಷ್ಮಕ್ಕ, ಸರಿ ಹಂಗಾರೆ ಬಿರ್ಬಿರ್ನೆ ಬಂದ್ಬಿಡು. ಹಂಗೆ ಆ ವೀಣಾನು ಬರ್ತಾಳೇನೋ ಕೇಳು, ಅದೇ ಹೊಸ ಹುಡುಗಿ. ಹ್ಞೂ ಕಣೆ ಹೇಳಮ್ಮಿ, ಗೊತ್ತಾಯ್ತು. ನಾನು ಇನ್ನೇನು ನಿಮ್ಮನೆಗೆ ಬರೋ ರೋಡಗೆ ಅವ್ರ ಮನೇನು ಈತಲ್ಲ, ಅಲ್ಲಿಗೆ ಹೋಗಿ ಆಕೆ ಕರ್ಕೊಂಡೇ ಬರ್ತೀನಿ ತಗೊಳಮಿ. ಹ್ಞೂ ಕಣ್ ಲಕ್ಷ್ಮಕ್ಕ, ಫಸ್ಟ್ ಆ ಕೆಲಸ ಮಾಡು, ಬಾ ಬಿರ್ಬಿರ್ನೆ ಹೊಸಿ. ಹ್ಞೂ ಕಣಮ್ಮಿ, ಆಕೆನೋ ಅವತ್ತು ಹೂ ತರಕ್ ಹೋದಾಗ ಹೇಳಿಲ್ವೇ ಬರ್ತೀನಿ ಅಂತ, ಬರ್ತಾಳೇನೋ ಆಕೆ ಕರ್ಕೊಂಡ್ ಬರ್ತೀನಿ ತಗೊಳಮಿ. ಹ್ಞೂ ಸರಿ ಲಕ್ಷ್ಮಕ್ಕ, ಮಡುಗ್ಲ ಫೋನಾ? ಹ್ಞೂ ಕಣಮ್ಮಿ, ಸರಿ ಮಡುಗು. ಬಿರ್ಬಿರ್ನೆ ಹೋಗಿ ಸಂತೆಗೆ ಒಸಿ ಚೆನ್ನ ಚೆನ್ನಾಗಿರೋ ತರಕಾರಿನೆಲ್ಲ ತರಬೇಕು. ಯಾರ್ ಮತ್ತೆ ನಮ್ಮ ಅತ್ತೆ ತಕ ಅಲ್ಲೋಡ ಅಲ್ಲೋಡ ಅಂತ ಅನ್ಸ್ಕೊಳೋರು. ಒಸಿ ಇವತ್ತು ಸುಮ್ಕೆ ಕುತ್ಕೊಳಕಿಲ್ಲ, ಯಾವಾಗ ನೋಡು ಕಾಗೆ ತರ ಖಾ ಖಾ ಅಂತ ಬಡ್ಕೊಂಡಿರೋದೇ ನಮ್ಮತ್ತೆ ಕೆಲಸ ಅನ್ಸುತ್ತೆ. ಹೆಂಗಲ್ಲಾರ ಮಾಡ್ಕೊಳ್ಳಿ, ಅವ್ವ ಹೆಂಗೆ ಹೇಳ್ತಾಳೋ ಹಂಗೆ ಮಗನೂ ಕೇಳೋದು. ಎಲ್ಲ ನನ್ನ ಹಣೆಬರ. ವೀಣಾ, ವೀಣಾ.
ಯಾರವ ಅದು? ಬರ್ರಿ ಒಳಕ್ಕೆ. ನೀನೇನ್ ಲಕ್ಷ್ಮವ್ವ, ಏನ್ ಅಪ್ರೂಪ ಆಗ್ಬಿಟ್ಟಲ್ಲ?
ಹ್ಞೂ ಕಣಮ್ಮ, ಒಸಿ ವೀಣಾ ತರಕಾರಿ ತರಕ್ ಸಂತೆಗೆ ಬರ್ತೀನಿ ಅಂದಿದ್ಲು, ಅದಕ್ಕೆ ಕರ್ಕೊಂಡೋಗೋಣ ಅಂತ ಬಂದೆ. ಬರ್ತಾಳಾ?
ಏನು ಕಣವ, ನನಗೆ ಒಸಿನೂ ತಿಳಿದಿಲ್ಲ. ತಡಿ ನೋಡೋಣ, ಕರಿತೀನಿ. ವೀಣಾ, ವೀಣಾ.
ಏನ್ ಹೇಳಿ ಅಮ್ಮ?
ನೋಡವ, ಅಲ್ಲಿ ಲಕ್ಷ್ಮಕ್ಕ ಬಂದಳೆ, ಸಂತಿಗೆ ಹೋಗ್ತೇನೋ ಆಕೆ ಜೊತೆಗೆ.
ಕುತ್ಕ ಲಕ್ಷ್ಮಕ್ಕ, ಕಾಪಿ ಕುಡಿಯಂತೆ ಒಸಿ. ಅಯ್ಯೋ ಬೇಡ ಕಣಯ್ಯವ್ವ, ಬಾರೆ ಬಿರ್ಬಿರ್ನೆ ಹೋಗ್ ಬರೋಣ, ಹೊತ್ ಮುಳ್ಕೋತಿಗೆ ಒಸಿ ಟೈಮ್ ಆಯ್ತು. ಸಂತೆಗಮ್ಮ ಹೋಗ್ ಬರ್ಲಾ ಅಮ್ಮ?
ಹ್ಞೂ ಕಣೇವ, ಹುಷಾರಾಗ್ ಹೋಗ್ಬಾ.
ಸರಿ ಅಮ್ಮ, ಹಾಗಾದ್ರೆ ಹೋಗ್ ಬೇಗ ಬರ್ತೀನಿ. ಹ್ಞೂ ನಡಿ ಲಕ್ಷ್ಮಕ್ಕ, ಹೋಗೋಣ. ಅಲ್ಲ ಕಣ್ ಲಕ್ಷ್ಮಕ್ಕ, ವಾಣಿ ಬರ್ಲಿಲ್ವೇ? ಈಗ ನಾವು ವಾಣಿ ಕರ್ಕೊಂಡು ಹಂಗಸೆ ಹೋಗೋಣ ಬಾರೆ. ಆಕೆ ನಮ್ಮಂತಕ್ಕೆ ಬರ್ತೀನಿ ಅಂದ್ಲು, ನಾನೇ ಆಕೆ ಮಂತಕ್ಕೆ ಹೋಗಿ ಹಂಗಸೆ ಹೋಗೋಣ ಅಂತೇಳಿ ಬರ್ಬೇಡ ಅಂದೆ ಕಣೆ. ಓ ಹೌದೇ, ಅವ್ರ ಮನೆ ಶಾನೆ ದೂರ ಐತೇನು? ಏ ಇಲ್ಲಮ್ಮ, ಬಾ, ಒಸಿ ದೂರ ಅಷ್ಟೇಯ. ವಾಣಿ, ವಾಣಿ, ಒಳಗ್ ಬರ್ರಿ ಲಕ್ಷ್ಮಕ್ಕ, ಒಳಗೆ ಇದ್ದೀನಿ. ಹಾಗಲೇ ವೀಣಾನು ಬಂದ್ಬಿಟ್ಟಾಳೆ. ಹ್ಞೂ ವಾಣಿ, ನಾನು ಬಂದಿದ್ದೀನಿ. ಬನ್ನಿ, ಬೇಗ ಬೇಗ ಹೋಗಿ ಸಂತೆ ಮಾಡ್ಕೊಂಬರೋಣ. ಒಸಿ ಚಾಗಿ ಮಾಡ್ತೀನಿ, ಕುತ್ಕೊಳ್ರವ. ಅಯ್ಯೋ ನಿನ್ ಚಾನು ಬೇಡ ಏನು ಬೇಡ, ಬಾರಮಿ, ಟೈಮ್ ಐತೆ.
ಏ ಅಲ್ಲ ಕಣ್ರಮಿ, ಆ ಪಕ್ಕದ ಮನೆ ಪಂಕಜ್ ಇದ್ದಾಳಲ್ಲ, ಅಯ್ಯೋ ಆಕೆ ಅವ್ರ ಅತ್ತೆ ಎದುರಿಗೆ ಹಂಗ್ ಮಾತಾಡಲ್ಲ ಕಣ್ರಮಿ, ನೆಟ್ ನೆಟ್ಗೆ ಮಾತಾಡ್ತೈತೆ, ಅದೊಂದು ಸ್ವಾದ್ಗೇಡಿ. ಅಯ್ಯೋ ಹ್ಞೂ ತಗ, ಆಕೆದೇನು ಹೇಳ್ತೀಯ, ಆಕೆದೇ ಆಳಷ್ಟು ಬಾವಿ ಇದ್ರು ಕಂಡರ್ ಬಾವಿ ಇಣಕ್ ನೋಡಕ್ ಬರ್ತಾಳೆ, ಅದೊಂದು ಸ್ವಾದ್ಗೇಡಿನೇ ಮತ್ತೆ. ಅಯ್ಯೋ ಯಾರು ಹಿಂಗಲ್ಲಾರ ಇರ್ಲಿ, ನಮಗೆ ಯಾಕೆ ಬೇಕು ಬಿಡು ಲಕ್ಷ್ಮಕ್ಕ, ಬೇರೆ ಚಿಂತೆ, ನಮ್ದೇ ನೋಡ್ಕೊಂಡ್ರೆ ಸಾಕಲ್ವೇ? ಅಯ್ಯೋ ಹಂಗಲ್ಲ ಕಣಮಿ, ನಮ್ಮತ್ತೆ ದೇವು ಇದ್ದಿದ್ದೆಯ, ಯಾವಾಗ್ಲೂ ಆ ಲೊಡ ಲೊಡ ಅಂತ ಬಡ್ಕಂತಾನೇ ಇರ್ತಾಳೆ. ಏನೋ ಅವ್ರ ಅತ್ತೆ ಬೈಯೋದೇ ಇಲ್ವೇ? ನಮ್ಮನೆ ತಕ್ಕೆ ಬಂದು ಸುಮ್ಮನೆ ಕಿವಿ ಕೊಟ್ಕೊಂಡು ಕೇಳ್ಕೊಂಡು ನಿಂತ್ಕೊಂತಾಳಮ್ಮಿ. ಅಯ್ಯೋ ಒಸೀನು ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಕಣಮ್ಮಿ ಆಕಿಗೆ. ಹ್ಞೂ ಕಣ್ ಲಕ್ಷ್ಮಕ್ಕ, ನನಗೂ ಅವತ್ತು ಹಂಗೆ ಮಾಡಿದ್ಲು. ನನಗೆ ಎಂತ ಸಿಟ್ಟು ಬಂದಿತ್ತು ಅಂದ್ರೆ ಜುಟ್ಟು ಹಿಡ್ಕೊಂಡ್ ಬಡಿಯೋಣ ಅನ್ನೋಷ್ಟು ಸಿಟ್ಟು ಬಂದಿತ್ತು. ನಾನು ಸುಮ್ಕೆ ಆಗಿದ್ದೀನಿ ಅತ್ಲಾಗಿ.
ತರಕಾರಿಯೋ ತರಕಾರಿ, ಚೊಟ್ಟು ಆಲೂಗೆಡ್ಡೆ ಕ್ಯಾರೆಟು ಅವರೆಕಾಯಿ ಅವರೆಕಾಯಿ, ಬರಮ್ಮ ಬರೀ ಬರೀ ಬೇಗ ಬೇಗ ಬರ್ರಿ.
ಏ ಅಜ್ಜ, ಅವರೆಕಾಯಿ ಹೆಂಗಜ್ಜ?
ನೋಡವ, ಶಾನೆ ರೇಟ್ ಏನು ಇಲ್ಲ, ಬರೀ 80 ರೂಪಾಯಿ ಕೆಜಿ ಅಷ್ಟೇ ಕಣವ.
ಅಯ್ಯೋ ಏನಜ್ಜ, ಅವರೆಕಾಯಿ ರೇಟ್ ಕೇಳಿದ್ರೆ ನೀನ್ ಕೋಳಿ ರೇಟ್ ಹೇಳ್ತಿದೀಯಲ್ಲ. ಅದೇ 80 ರೂಪಾಯಿಗೆ ಇನ್ನೊಂದು 30 ರೂಪಾಯಿ ಹಾಕಿ 1 ಕೆಜಿ ಕೋಳಿನೇ ತಗೋಬೋದಲ್ಲ ಜಾ, 3 ದಿನ ಉಣ್ಬೋದು. ಅನಾಡಿ ರೇಟ್ ಹೇಳ್ತೀಯಪ್ಪ ನೀನು.
ಕೋಳಿ ಏನವ ಯಾವಾಗ್ಲೂ ತಿಂತೀಯ, ಅವರೆಕಾಯಿ ವರ್ಷಕ್ಕೊಂದ್ಸತಿ ತಗ ನೋಡು ಎಂತ ಸಂದಗದವ್ ಕಾಳು.
ಏನೇ ಆದ್ರೂ ಬಹಳ ಶಾನೆ ರೇಟ್ ಹೇಳ್ತಿ ಕಣಜ. ನಮ್ಮತ್ತಕ್ಕೆ ತಳ್ಳಗಡಿನೇ 50 ರೂಪಾಯಿ ಮಾರ್ಕೊಂಡ್ ಬಂದಿದ್ರು, ನೀನು ಬರ್ತಾ ಬರ್ತಾ 80 ರೂಪಾಯಿ ಹೇಳ್ತೀಯಪ್ಪ. ಏ ಅದೆಲ್ಲ ಬೇಡ ಕಣಜ, 50 ರೂಪಾಯಿ ಕೊಟ್ರೆ ತಗಂತೀವಿ ನೋಡಪ್ಪ.
ನೋಡಕ್ ನನ್ನ ಮಗಳಂಗಿದಿ ಕಣವ ನೀನು, ಆದ್ರೆ ರೇಟ್ ನೋಡವ ಎಷ್ಟು ಶಾನೆ ಕಮ್ಮಿ ಕೇಳ್ದೆ. ಏ ಬರಲ್ ಕಣವು, ನಾವು ಅದನ್ನೇ ಹಂಗೆ ಕಿತ್ಕೊಂಬರ್ತೀವಿ ನಾವು. ನಾವು ಕೂಲರ್ ನಿಟ್ಟು ಕೀಳ್ಸೋದು, ಅವ್ರಿಗಾರ ಕೊಡ್ಬೇಕಲ್ವೇ? ನಮಗೆ ಗೀಟಿದ್ರೆ ತಾನೇ ನಿನಗೆ ಅನಾಡಿ ಕಮ್ಮಿ ಕೊಡೋಕ್ಕಾಗೋದು. ಏ ದೇವ್ರಣೆಗೂ 50 ರೂಪಾಯಿ ಕೆಜಿ ಕೊಡಲ್ ಕಣವು ನಾನು.
ಏ ಎಲ್ಲ ಬರ್ತಿದ್ ಕೊಡಜ, ಏನ್ ಅವರೆಕಾಯಿಗೆಲ್ಲ ಹಿಂಗ್ ಮಾಡ್ಕೊಂಡ್ ಕುತ್ಕೊಂತೀಯ? ಏ ನಾವು ಅವರೆಕಾಯಿ ಸೀಸನ್ ಅಂತ ಅವರೆಕಾಯಿ ಕೇಳ್ತಿದೀವಪ್ಪ, ಮಿಕ್ಕಿದ್ಯಾ ಬಂದ್ ಕೇಳಕ್ ಬರ್ತತಾ?
ಏ ಬರಕಿಲ್ ಕಣ್ರವೋ, ಎಷ್ಟು ಸತಿನ್ರವೋ ಹೇಳೋದು, ನಿಜ ಬರಕಿಲ್ಲ ಕಣ್ರವೋ, ಅದ್ರಾಗೇನು ಗೀಟಕ್ಕಿಲ್ಲ. ಹೋಗ್ಲಿ ಕಣ್ ನನ್ನ ಮಕ್ಳ, ನೀವು ನನ್ನ ಮಕ್ಳಿದ್ದಂಗಿದ್ದೀರಾ, ಒಂದು 60 ರೂಪಾಯಾರ ಕೊಡ್ರವ. ಶಾನೆ ನಾನೇನು ಕೇಳ್ತಿಲ್ ಕಣ್ರವ, ಬರೀ 60 ರೂಪಾಯಿ ಕೆಜಿ ಕಣ್ರವ, ಕೊಡ್ತೀನಿ ಕೊಡ್ರವ.
ಏ 60 ಇಲ್ಲ 70 ಇಲ್ಲ ಕಣಜ, ಲಾಸ್ಟ್ 50. ಹೆಂಗ್ ಕೊಡ್ತೀಯ ಹೇಳಜ? ನಿಂಗ್ ಕೊಡ್ತೀಯೋ ಇಲ್ಲ ಪಕ್ಕದ ಅಂಗಡಿಗೆ ಹೋಗೋಣ?
ಥೋ ಬರಲ್ಲ ಅಂದ್ರು ಕೇಳಲ್ವಲ್ರವ ನೀವು. ಸರಿ ಕೊಡ್ರವ ಅತ್ಲಾಗೆ. ಎಷ್ಟು ಕೆಜಿ ಹಾಕಂಡ್ರವ?
ನನಗೊಂದ್ 2 ಕೆಜಿ ಅವರೆಕಾಯಿ ಕಣಜ. ನನಗೊಂದ್ 3 ಕೆಜಿ ಹಾಕಜ ಅತ್ಲಾಗೆ. ನನಗೊಂದ್ ಕೆಜಿ ಸಾಕ್ ಕಣಜ.
ಹ್ಞೂ ಸರಿ ಕಣ್ರವ.
ಟೊಮೆಟೊ ಹಣ್ಣು ಇಲ್ಲೇನಜ?
ಇಲ್ಲಿ ಕಣ್ರವು, ಟಮಟೆ ಹಣ್ಣಿಲ್ಲ, ಖಾಲಿ ಆಗೈತೆ, ತರಿಸ್ಬೇಕು.
1 ಕೆಜಿ ಚೊಟ್ಟಾಕು, ಕ್ಯಾರೆಟ್ ಹಾಕು, ಆಮೇಲೆ ಹಂಗೆ ಆಗ್ಲಕಾಯಿ ಹಾಕಜ, ಎಳೆ ನೋಡ ಹಾಕು.
ಏ ದೇವ್ರಣಗೂ ಎಲ್ಲ ಎಳವೆ ಕಣ್ರವು, ತಗ ಒಂದು ನೋಡೋಸಿ.
ನನಗೊಂದ್ 2 ಕೆಜಿ ಈರುಳ್ಳಿ ಹಾಕಜ, ಹಂಗೆ ಒಂದು 1/4 ಕೆಜಿ ಬೆಳ್ಳುಳ್ಳಿ ಹಾಕು, ಹಂಗೆ ಒಂದ್ 1/4 ಕೆಜಿ ಹಸಿಮೆಣ್ಸಿನ್ಕಾಯಿ ಹಾಕಜ, ಸಾಕು ನನಗೆ ಅಷ್ಟೇ. ನನಗೂ ಅಷ್ಟೇ ಕಣಜ, ಹಸಿಮೆಣ್ಸಿನ್ಕಾಯಿ ಹಾಕು, ಆಮೇಲೆ ಹಂಗೆ ಈರುಳ್ಳಿ ಹಾಕಜ, ಹಂಗೆ ಹಾಗಲಕಾಯಿ ಹಾಕು, ಆಮೇಲೆ ಬೀನ್ಸ್ ಹಾಕಜ್ಜ.
ಹ್ಞೂ, ಸರಿ ಕಣ್ರವ್ವ.
ಏ, ಟಮಟೆ ಹಣ್ಣು ಅದು ಅಲ್ಲಿ ಸಿಕ್ಕುತ್ತಂತ ಕಣ್ರಮ್ಮಿ, ಅಲ್ಲೇ ತಗೊಂಡೋಗಂಡ್ ಬರ್ರಿ. ಟಮಟೆ ಹಣ್ಣು ಹೆಂಗಣ ಕೆಜಿ?
ಶಾನೆ ಏನಿಲ್ಲ ಕಣ್ರಕ್ಕೋ, ಬರೀ 20 ರೂಪಾಯಿ ಕೆಜಿ ಅಷ್ಟೇಯ.
ಏ, 15 ರೂಪಾಯಿ ಮಾಡ್ಕೊಂಡು ಹಾಕಣ ಒಂದ್ 3 ಕೆಜಿಯ, ಮೂರ್ ಜನಕ್ಕೆ ಒಂದೊಂದ್ ಕೆಜಿ ಹಾಕಣ.
ಏನಕ್ಕೋ, ಅದ್ರಲ್ಲೂ ಕಂಜೂಸ್ತನ ಮಾಡ್ತೀರಲ್ರಕ್ಕೋ. ನಮಗೆ ಅದ್ರಾಗ ಸಿಗದೆ 5 ರೂಪಾಯಿ, ನೀವು ಅದನ್ನೂ ಕೇಳಿ ಬಿಡಲ್ಲ ಅಂತೀರಲ್ರಕ್ಕೋ.
ಏ, ಯಾರು ಲಾಭ ಇಲ್ಲದೆ ಮಾರಲ್ ತಗೊಳಪ್ಪ, ನಮಿಗೂ ಗೊತ್ತು. ಹಂಗೆ ಮೂಲಂಗಿ ಹಾಕಪ್ಪ 1 ಕೆಜಿಯ.
ಹ್ಞೂ, ಸರಿ ತಾಡ್ರಕ್ಕ. ಮತ್ತೇನಾರ ಬೇಕೇನು?